ವಿಶೇಷವಾಗಿರ್ತಕ್ಕಂಥ ಅದಕ್ಕೆ ಸೂರಮ್ಮದೇವಿ ಹಡದಾಳ ಎಂತದೈತ ಕೇಳಿದ್ರೆ ಪುಣ್ಯಾತ್ಮರೇ, ಪುಣ್ಯಾತ್ಮರೇ ಎಂತ ಹಡಿಬೇಕಂತ ನಾನ್ ನಿನ್ನೆ ಹೇಳೇನಿ. ಪುತ್ರ ಮಿಳ್ನಾರ್ ಸುಪುತ್ರ ಮಿಳ್ನಾರ್ ಮಕ್ಕಳು ಸಿಗ್ತಾವ, ಸುಪುತ್ರ ಮಕ್ಕಳು ಸಿಗಬೇಕಲ್ಲ. ಸುಪುತ್ರ ಮಕ್ಕಳ ಸಿಗಬೇಕಾಗಿತ್ತಂದ್ರ ಭಕ್ತ ಪ್ರಹ್ಲಾದನ ತಾಯಿ ಗರ್ಭವತಿ ಇದ್ದಾಗ ನಿತ್ಯ ಪುರಾಣ ಪ್ರವಚನ ಸತ್ಯ ಸಂಘ ಕೇಳ್ತಿದ್ದಲ್ಲ, ಆ ಪುಣ್ಯದ ಫಲದಿಂದ ಪ್ರಹ್ಲಾದನಿಗೆ ಭಕ್ತಿ ಮೂಡಿತ್ತತ್ತ. ಹಂಗ ನಾವು ನಮ್ಮ ಮಕ್ಕಳ ಹೊಟ್ಟೆಯಾಗಿದ್ದಾಗ ನಾವ್ ಅದನ್ನ ಕೇಳಕ್ ಪ್ರಯತ್ನ ಮಾಡ್ಬೇಕ, ಅಂತ ವಸ್ತುವನ್ನ ತಿನ್ನಾಕ ಪ್ರಯತ್ನ ಮಾಡ್ಬೇಕ. ಎಲ್ಲರಿ ಕರಿ ಮಣ್ಣು ತಿನ್ನಿ, ಹೆಂಟಿ ತಿನ್ನಿ, ಅದನ್ನ ತಿನ್ನಿ ಅಂದ್ರ ಹುಟ್ಟುವ ಅಂತ ಹುಡ್ತಾವ, ಹೌದಿಲ್ಲ? ನಾವ್ ಕೇಳಾಗ ಸಹಿತ ಒಳ್ಳೇದನ್ನ ಕೇಳ್ಬೇಕು. ಆ ಬರೀತಾರ ಪುಣ್ಯಾತ್ಮರ ಇಂಚಗೇರಿ ಪರಂಪರೆ ಶುದ್ಧ ಸಾರ ಶ್ರವಣ ಅಂತ ಬರೀತಾರ. ಶುದ್ಧವಾದದನ್ನ ಕೇಳು, ಶುದ್ಧವಾದದನ್ನ ನೋಡು, ಶುದ್ಧವಾದದನ್ನ ಸೇವನೆ ಮಾಡು, ಅದು ನಿನಗೆ ಶುದ್ಧವಾಗೇ ಹೊರಗೆ ಬರ್ತದ ಹೊರತಾಕಿರೆ ಅಶುದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕನಸು ಹೇಗದಾವ ಅಂತ ಕೇಳಿದ್ರ ಅವನಿಗೆ ಲೆಕ್ಕ ಹಾಕೋ ಕನಸ ಬಹಳ ಅದಾವ, ಅವನ ಲೆಕ್ಕನ ಮಾಡೋರು ಬಹಳ ದಿನ ನಾವು, ಹೌದಿಲ್ರು? ಕಾಡಿಗೆ ಬೆಂಕಿ ಹತ್ತಿತ್ತ, ಕಾಡಿಗೆ ಒಂದು ಪಕ್ಷಿ ಹೊಳ್ಯಾಗ ಮುಣುಗ್ತಿತ್ತ, ಆ ಚೊಂಚಿನಿಂದ ನೀರು ಗೋಸ್ತಿತ್ತ. ಅದ್ರಾಗ ಮನುಷ್ಯ ಕೇಳಿದ, ಬುದ್ಧಿಗಿದ್ದ ಐತಿಲ್ಲ ನಿನ್ಗ, ಇಡೀ ಕಾಡಿಗೆ ಕಾಡ ಬೆಂಕಿ ಹತ್ತಿ ಉರಿಯಾಕತ್ತೈತಿ, ನಿನ್ನ ಮೂರ್ ಹನಿ ಅದು ಮೂರ್ ಇಂಚ್ ಐತಿ, ಇದರಿಂದ ಅದು ಆರ್ತದನ್ ಕಾಡ. ಪಕ್ಷಿ ಹೇಳ್ತು, ನನಗೂ ಗೊತ್ತೈತಿಪ್ಪ, ಇಡೀ ಕಾಡಿಗೆ ಕಾಡ ಬೆಂಕಿ ಹತ್ತೈತಿ, ನನಗೂ ಗೊತ್ತದ, ನನ್ನ ಚೊಂಚಿನಿಂದ ಆರುದಿಲ್ಲ ಅನ್ನೋದು ನನಗೆ ಗೊತ್ತದ, ಮತ್ತು ಗೊತ್ತಿದ್ದಿ ಯಾಕ ನೀರ್ ಗೊಜ್ಜಾಕತ್ತಿದಿ? ಆ ಪಕ್ಷಿ ಹೇಳ್ತದಂತ, ಬೀರಲಿಂಗೇಶನ ತಿಕ್ಕ ಮೂರು ಲಿಸ್ಟ್ ಅದಾವ, ಎರಡು ಲಿಸ್ಟ್ ಅದಾವ. ಒಂದು ಬೆಂಕಿ ಹತ್ತು ಸಾವಿರ ಲಿಸ್ಟ್ ಐತಿ, ಒಂದು ಆರ್ ಸಾವಿರ ಲಿಸ್ಟ್ ಐತಿ. ನಾ ಏನಾರ ಮಾಡಿ ಆರ್ಸೋ ಲಿಸ್ಟ್ನಾಗ ನಂದ್ ಹೆಸರು ಇರ್ಬೇಕಂತ ತಿಳ್ಕೊಂಡು ನಾನ್ ನೀರ್ ಹಾಕಾಕ. ನಮ್ ನಮ್ ಎದಿಗೆ ಕೈ ಹಚ್ಕೊಳ್ಳೋದು ನಾವ್ ಯಾವ ಲಿಸ್ಟ್ನಾಗ ಅದೀವಿ ಅನ್ನೋದು. ಇದಕ್ಕೆ ಇನ್ನೊಬ್ರು ಸಾಕ್ಷಿ ಬೇಕಾಗಿಲ್ಲ. ನಾವೇನ್ ಆರ್ಸು ಲಿಸ್ಟ್ನಾಗ ಅದೀವೋ ಏನ್ ಹಚ್ಚು ಲಿಸ್ಟ್ನಾಗ ಅದೀವೋ ಅಂತಕ್ಕಂಥದ್ದು ನಮ್ಮನ್ನು ನಮಗ ತಿಳುವಳಿಕೆ ಬತ್ತಂದ್ರ, ನಿಂದ ನಿನಗ ತಿಳಿತಂದ್ರ ಇನ್ನು ಜಗತ್ತಿನಾಗ ಇನ್ನು ಮುಂದೆ ಏನು ಹೇಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ನಮ್ಮದು ನಮಗ ತಿಳಿಬೇಕು. ಅದನ್ನ ತಿಳ್ಕೊಂಡ ಪುಣ್ಯಾತ್ಮರೇ ಆ ಪರಮಾತ್ಮ ಏನ್ ಮಾಡಿದ ಅಂತಕ್ಕಿದ್ರ ಇವನಿಂದ ಇದು ಸಾಧ್ಯ ಆಗ್ತದ, ಇವನ ಇವನ ಸಂಹಾರ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ಪರಿಕಲ್ಪನೆ ಇಟ್ಕೊಂಡು, ಅದಕ್ಕೆ ನಾ ಹೇಳಿಲ್ಲ ಆರಂಭಕ್ಕ, ದೇವರಿಗೆ ಕುಡುದು ಗೊತ್ತದ, ಹೊಳ್ಳಿ ತಗೊಳ್ಳೋದು ಗೊತ್ತದ. ಆ ನೋಡ್ಬೇಕ್ರ ಈ ಇದ್ರ ಮೇಲೆ ಬರ್ದಿರ್ತಾರಲ್ಲ ಸಿಗರೆಟ್ ಮೇಲೆ, ಜೀವನಕ್ಕ ಹಾನಿ ಅಂತ. ಕಾರ್ಖಾನೆ ಪರ್ಮಿಷನ್ ಯಾರು ಕೊಟ್ಟಾರ್ರಿ? ಪಾಕೆಟ್ ತಯಾರು ಮಾಡಕ್ ಅದನ್ನ ತಯಾರು ಮಾಡಕ್ ಯಾರು ಕೊಟ್ಟಾರ? ಅದಕ್ಕ ಕುಡುದು ಮಾಡ್ತಾರ ಅವ್ರ, ಈ ಕಡೆ ಬರಿದು ಮಾಡ್ತಾರ ಅನ್ನಂಗೈತಿ. ಹಂಗ ಪರಮಾತ್ಮನ ಲಿಸ್ಟ್ ಏನೈತಿ ಅಂತ ಕೇಳಿದ್ರ, ನಾವೆಲ್ಲರೂ ಮಾಡ್ಬೇಕಾಗಿರ್ತಕ್ಕಂತ ಒಂದು ಒಳ್ಳೆ ಅಪರೂಪದ ಕೆಲಸ ಏನು ಅಂತ ಕೇಳಿದ್ರ ಪುಣ್ಯಾತ್ಮರೇ, ಈ ಜಗತ್ತಿನೊಳಗ ದೇವರು ದೈತರು ಆಗ್ಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರ, ದೇವರ ನಿಮಗ ಕಾಡಂಗೂ ಇಲ್ಲ, ದೇವ್ರು ನಿಮಗ ಬೇಡಂಗೂ ಇಲ್ಲ, ದೇವ್ರು ನಿಮಗ ಕೊಡಂಗೂ ಇಲ್ಲ, ನಿಮಗ ಅವಕಾಶವನ್ನು ಕೊಡ್ತಾನ. ಆ ಅವಕಾಶವನ್ನು ಸರಿಯಾಗಿ ಬಳಸ್ಕೊಂಡು ಬಿಟ್ಟಿ ಅಂದ್ರ ಅದೇ ನಿನಗ ವರವಾಗ್ತದ, ಅದೇ ನಿಮಗ ವರವಾಗ್ತದ. ಆ ಅವಕಾಶ ಕೊಟ್ಟಾಗ ನೀವು ಬಳಸ್ಕೋಲಿಲ್ಲ ಅಂದ್ರ ಒಂದ್ ಅವಕಾಶ ಕೊಟ್ಟಾನ, ಎಂತದು?
ನಿಮಗ ದನ ಕರ ಪಶು ಪಕ್ಷಿ ಕತ್ತಿ ನಾಯಿ ನರಿ ಮಾಡಿಲ್ಲ. ಆ ಅಪರೂಪವಾಗಿರ್ತಕ್ಕಂಥ ಅರಿವಿನ ಜನ್ಮವನ್ನು ಕೊಟ್ಟಾನ. ಈ ಅರಿವಿನ ಜನ್ಮ ಕೊಟ್ಟ ಬಳಿಕ ಇದ್ರೊಳಗೆ ಬಂದನ ಏನು ಮಾಡಬೇಕು ಏನು ಬಿಡಬೇಕು ಅಂತಕ್ಕಂಥ ಎರಡನ್ನ ನೀನು ತಿಳ್ಕೊಂಡಿ ಅಂದ್ರ ನೀನು ಪುಣ್ಯಾತ್ಮ ಸಂತನಾಗ್ಲಿಕ್ಕೆ ಬರ್ತದ, ಶರಣನಾಗ್ಲಿಕ್ಕೆ ಬರ್ತದ. ಮತ್ತೆ ಈ ತಿಳುವಳಿಕೆಗೆ ಬಂದ ಮೇಲತ್ತನು ನೀನು ಮತ್ತ ಆ ಕತ್ತಿ ಹಂಗ ಆಗಾಸಕತ್ತಿ ಅಂದ್ರ ದನಿಗೆ ನಮಗ ಏನು ವ್ಯತ್ಯಾಸ ಆಗ್ತದ ರೀ? ಆ ಅದಕ್ಕ ನಾವು ಮನುಷ್ಯರಾಗಿ ಆ ಮನುಷ್ಯ ಮಹಾಮನುಷ್ಯನಾಗ್ಬೇಕು. ಹೇಳ್ತಾರಲ್ಲ ಬಸವಣ್ಣರ, ಮನೆ ನೋಡಿದ ತಕ್ಷಣ ಹೋಗಂಗ ಅನಿಸ್ಬೇಕತ್ ಒಳಗ. ಮನೆ ನೋಡಿದ ತಕ್ಷಣ ಹೋಗಂಗ ಅನ್ಸ್ಬೇಕತ್ತ. ಈ ಮನೆ ನೋಡಿ ಪರಮಾತ್ಮ ಬೀರೇಶ್ವರಗ ಈ ಮನೆಗೆ ನಾವ್ ಒಳಗ್ ಹೋಗ್ಬೇಕು ಹೋಗ್ಬೇಕು ಅನಿಸ್ತಿರ್ಬೇಕತ್ತ. ಹಂಗ ಈ ಮನೆ ನಾವ್ ತಯಾರು ಮಾಡ್ಕೋಬೇಕತ್ತ. ಈ ಮನೆ ಹೊರಗಿಂದ ಬಂದು ಸಂಹಾರ ಮಾಡೋದಲ್ಲ, ಒಳಗಿದ್ದುಕೊಂಡು ಪುಣ್ಯಾತ್ಮರೇ ನಾಶ ಮಾಡತಕ್ಕಂಥದ್ದು ಏನು ಅಂತ ಕೇಳಿದ್ರೆ ಗುಣಗಳದಾವ. ಆ ಗುಣವನ್ನ ನಾಶ ಮಾಡ್ಕೋಬೇಕಾಗೈತಿ. ಇಲ್ಲಿ ದೈತ ದೈತ್ಯ ಅಂತ ಹೇಳ್ಕೊಂಡು ಬಂದಿದ್ದೀವಿ ನಾವು. ಚಿದಾನಂದ ಅವಧೂತರ ಬರೆದಿರ್ತಕ್ಕಂಥ ದೇವಿ ಗ್ರಂಥದೊಳಗು ಪುಣ್ಯಾತ್ಮರೇ, ದೈತರಂದ್ರೆ ಯಾರು ಅಂತ ಕೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳು. ಕೆಟ್ಟ ಗುಣ ಹೊರಗೆ ತೆಗೆದು ಬಿಟ್ಟೆ ಅಂದ್ರೆ ಮುಗಿತ್ಲ. ಅದಕ್ಕೆ ಹೇಳ್ತಾರ, ಮನುಷ್ಯನ ನಿನಗ ಅವಾಗ ವೈರತ್ವ ಇತ್ತಂದ್ರ ಅವನ ತಲಿ ತೆಗೆದು ಮುಖ್ಯ ಅಲ್ಲತ್ತ. ಮನುಷ್ಯನ ಜೋಡಿ ನಿನಗ ಅವಾಗ ವೈರತ್ವ ಇತ್ತಂದ್ರ ಅವನ ತಲಿ ತೆಗೆದು ಮುಖ್ಯ ಅಲ್ಲತ್ತ. ನೀನ ಅವನ್ ಏನ್ ಮಾಡತ್ತ ಕೇಳಿದ್ರೆ ನಿನ್ನ ತಲೆಂದ ಅವನು ತೆಗೆದು ಬಿಟ್ಟೆ ಅಂದ್ರೆ ಮುಗಿದ್ ಹೋಗ್ಕತ್ತ. ಸರಿ, ಹಂಗ ಆಗ್ಬೇಕ್ರಿ. ಎದುರಿಗೆ ಬಂದಾಗ ಒಮ್ಮೆ ನೆನಪಾಕತ್ತ, ಬಾಳ ಕೋಡೈತ. ನಾವ ಅದನ್ನ ತಲ್ಯಾಂದ ತೆಗೆದು ಬಿಟ್ಟಿವಿ ಅಂದ್ರ ನಮ್ಮದು ಗುರಿ ಏನು? ಮನುಷ್ಯ ಜನ್ಮಕ್ಕೆ ಬಂದ ಬಳಕ ನಾವ್ ಎದಕ್ಕೆ ಬಂದಿದ್ವಿ ಅಂತ ಕೇಳಿದ್ರ ಪುಣ್ಯಾತ್ಮರೇ, ಭವವನ್ನು ಗೆಲ್ಲಬೇಕಾಗೈತಿ, ಇನ್ನೊಮ್ಮೆ ಬಾರದ ದಾರಿಯನ್ನು ಹುಡುಕಬೇಕಾಗ್ಯದ. ಇದೆಲ್ಲ ಹುಡುಕ್ಬೇಕಾದ್ರೆ ಏನ್ ಬೇಕಾಗ್ತದ? ಅದಕ್ಕೆ ಪುಣ್ಯಾತ್ಮರೇ ಹರಪೂಜೆ, ಗುರುಸೇವೆ, ವರಪುಣ್ಯಗಳು ಬೇಕಾಗ್ತದ. ಹರನ ಪೂಜಾ ಮಾಡ್ಬೇಕಾಗೈತಿ. ಯಾಕೆ ಮಾಡ್ಬೇಕಾಗೈತಿ? ಇಷ್ಟೆಲ್ಲ ಪರಮಾತ್ಮ ನಮ್ಮ ರಕ್ಷಣೆ ಮಾಡಕತ್ತಾನ. ಕಣ್ಣು ಕೊಟ್ಟಾನ, ಕಣ್ಣಿಗೆ ಮ್ಯಾಲ ರೆಪ್ಪೆ ಇಟ್ಟಾನ, ಮೂಗು ಕೊಟ್ಟಾನ, ಮೂಗಿನೊಳಗ ಪುಣ್ಯಾತ್ಮರೇ ಏನಿಟ್ಟ ರೋಮಗಳಿಟ್ಟಾನ. ಯಾಕ? ನೇರವಾಗಿ ಗಾಳಿ ಬಂದ್ರು ಕೂಡ ಪುಣ್ಯಾತ್ಮರೇ ಮಸ್ತಕಕ್ಕೆ ಹೋಗಿ ಬಡಿಬಾರ್ದು. ಎಂತ ಕರುಣಾಮಯದನ. ಮೂಗು ಕೊಟ್ಟಾನ, ಮೂಗಿನೊಳಗ ಪುಣ್ಯಾತ್ಮ ರೋಮಗಳಿಟ್ಟಾನ. ಕಣ್ಣು ಕೊಟ್ಟಾನ, ಕಣ್ಣಿನ ಮೇಲೆ ರೆಪ್ಪೆ ಇಟ್ಟಾನ. ಬೆರಳ ಕೊಟ್ಟಾನ, ಮಣಸುವಂತ ವ್ಯವಸ್ಥೆ ಇಟ್ಟಾನ. ಇಂಥ ಎಲ್ಲ ಕೊಟ್ಟ ಪರಮಾತ್ಮನಿಗೆ ನಾವೇನ್ ಮಾಡ್ಬೇಕಾಗೈತಿ ಅಂತ ಕೇಳಿದ್ರ, ದೇವ್ರಿಗೆ ಪುಣ್ಯಾತ್ಮರೇ ಬಿಲ್ಲು ಕೊಡು ಮಂದಿ ಬ್ಯಾಡಾಗೈತಿಪ್ಪ. ದೇವರಿಗೆ ಬಿಲ್ಲು ಕೊಡು ಮಂದಿ ಬೇಕಾಗಿಲ್ಲ, ಆ ಪರಮಾತ್ಮನಿಗೆ ದಿಲ್ಲು ಕೂಡ ಅವ್ರು ಬೇಕಾಗಿರ, ಹೃದಯ ಕೂಡ ಅವ್ರು ಬೇಕಾಗಿರ ಅಂತಕ್ಕಂಥ. ಪರಮಾತ್ಮನಿಗೆ ಹೃದಯ ಕೊಟ್ಟಾರ ಅಂತ ತಿಳ್ಕೊಂಡು ಪ್ರತಿ ದೀಪಾವಳಿ ಅಮಾವಾಸ್ಯೆಗೆ ಆ ಪರಮಾತ್ಮ ನಿನಗ ಆಯರಿ ತರ್ತನ ತಿಳ್ಕೊಂಡು ಓಡೋಡಿ ಓಡೋಡಿ ಬರ್ತಾನ. ರುಂಡಾಕೋದ ಅವನು ಪಾದಕ್ಕಿಟ್ಟ ಅಡಕೇಶ್ವರ ಋಷಿಯ ತಿಳ್ಕೊಂಡು ಪುಣ್ಯಾತ್ಮರೇ ಪರಮಾತ್ಮ ಆಶೀರ್ವಾದ ಮಾಡ್ತಾನೆ. ಯಾವಾಗ ಸಾವಿರದ ಒಂದು ಹೂವು ಪೂಜಾ ಮಾಡೋ ಕಾಲಕ್ಕ ಒಂದು ಹೂವು ತಳಗ ಬಿದ್ದದ ಸಲುವಾಗಿ ನಿನ್ನ ಪಾದ ನಿನ್ನ ರುಂಡ ಕಡದ ಯಾವಾಗ ನನಗೆ ಕೊಟ್ಟಿದ್ದಲ್ಲ, ರುಂಡ ಪಲ್ಲಕ್ಕಿಯಾಗಿ ಮೆರಿಲಿ, ಪಾದ ಪಾದಗಟ್ಟಾಗಲಿ, ಈ ದಂಡ ಈ ಏನು ಶರೀರದಲ್ಲ ಮಾಲಗಂಬಾಗಲಿ ತಿಳ್ಕೊಂಡು ಅಡಕೇಶ್ವರ ಋಷಿಗೆ ಭಗವಂತ ಆಶೀರ್ವಾದ ಕೊಡ್ತಾನಂತ. ಅದಕ್ಕೆ ಗಜಲಿಂಗೇಶ್ವರನಾಗಿ ಹುಕ್ಕೇರಿ ತಾಲೂಕಿನ ಕೋಡಾಗಿರಿ ಗುಡ್ಡದೊಳಗ ಬೀರೇಶ್ವರ ದುಡಿದಿರ್ತಕ್ಕಂಥದ್ದು ಎದಕ್ಕಾತ ಕೇಳಿದ್ರೆ ಪುಣ್ಯಾತ್ಮರೇ, ಈ ಜಗತ್ತಿನಾಗ ಉಳಿತಕ್ಕಂಥ ಮಕ್ಕಳು ಬೇಕಾಗ್ಯಾರ.
ಆ ಅಳಿತಕ್ಕಂಥ ಮಕ್ಕಳು ಬೇಕಾಗಿಲ್ಲ, ಕಾಯ ಅಳಿತದ, ನೀ ಮಾಡಿರ್ತಕ್ಕಂಥ ಕಾರ್ಯ ಉಳಿತದ. ಆ ಕಾರ್ಯ ನಾಲ್ಕು ಜನರಿಗೆ ಒಳಿತನ್ನು ಮಾಡ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥ ಅವಕಾಶ. ಆ ನೋಡ್ಬೇಕ್ರ, ನಾವ್ ಬಹಳ ಗೊಳೆ ಮಾಡಿ ಗೊಳೆ ಮಾಡಿ ಇಟ್ಟು ಬಳ್ಕೊಂಡು ನಿದ್ದೆ ಹತ್ತಂಗಿಲ್ಲ. ಒಟ್ಟ ಕಿಸ್ಯಾಗ ರೊಕ್ಕ ಇಲ್ಲದ ನೀವು ಸುಮ್ಮ ಅಡವಾಗಿರೋ ಗಪ್ಪ ಇರ್ತೀನಿ. ಒಟ್ಟ ಕಿಸ್ಯಾಗ ರೊಕ್ಕ ಇಲ್ಲದ ಬಸ್ಸಿನ ಕೊಂಡ್ರು ಸುಮ್ಮ ಇರ್ತಿ. ಕಿಸ್ಯಾಗ ಅಕಸ್ಮಾತ್ ರೊಕ್ಕ ಗಿಕ್ಕ ಇಟ್ಕೊಂಡಿದ್ರೆ ನೀ ಸುಮ್ ಕುಂದ್ರ ಹಿಂಗ ಚಾಲೂ ಆಕತ್ತ ಅಂದ್ರೆ ಕುತ್ತಾರಿ ಗೊತ್ತಾಕತಿ ಒಂತಕ್ ರೊಕ್ಕ ಅದಾವ, ನೀನ್ ಸುಮ್ ಕೊಂಡು ಕೊಡುದಿಲ್ಲ ಅದ. ಒಟ್ಟ ನೀ ಸುಮ್ಮ ಇರ್ಬೇಕಾಗಿತ್ತಂದ್ರ ಸುಮ್ಮನಿರಬೇಕು ಶರಣಾದ ಮೇಲೆ ಅಂತ ಬರೀತಾರ, ಹೌದಲ್ಲ? ಸುಮ್ಮನಿರ್ಬೇಕು ಶರಣಾದ ಮೇಲೆ. ಆ ಎಲ್ಲವನ್ನು ಮರಿತು ಸುಮ್ ಇರುದು ಅಷ್ಟು ಸುಲಭದ ಮಾತಲ್ಲಪ್ಪ. ಅದಕ್ಕ ಕಡ್ಕೊಳ್ ಮಡಿವಾಳಪ್ಪ ಹೇಳ್ತಾನೆ, ಏನು ಅಂತ ಕೇಳಿದ್ರ ಸುಮ್ಮನಿರ್ಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಸಂತನಾದ ಮೇಲೆ. ತಿಳ್ಕೊಂಡ ಮೇಲೆ ಮತ್ತ್ಯಾಕ ಕೇಳ
ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ, ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ. ಗುರು ಕರುಣೆಯು ಮೊದಲೇ ಆಗಿರಬೇಕು, ಗುರು ಕರುಣೆಯು ಮೊದಲು ಆಗಿರಬೇಕು, ಗುರುವಿನ ಕೀಲೋನು ತಿಳಿದಿರಬೇಕು, ಒಳಗೂ ಹೊರಗೂ ಒಂದಾಗಿರಬೇಕು.
ಗೌಡ್ರ, ಒಳಗು ಹೊರಗು ಒಂದಾಗಿ ಅಂದ್ರೆ ಹೆಂಗ್ರಿ? ಒಳಗ ಹೊರಗ ಅಂದ್ರೆ ಒಂದಾಗಿರ್ಬೇಕಂದ್ರೆ ಹೆಂಗ್ರಿ? ಈ ಮನ್ಯಾಗ ಮತ್ತು ಹೊರಗ ಒಂದಾಗಿರ್ಬೇಕತ್ರಿ ನಂಗ? ಈ ಕೃಷ್ಣ ಭಗವಂತನ ಕೈಯಾಗ ಕೊಳಲಿತ್ತು ನೋಡ್ಯಾರೇ ನೀವು? ನೋಡ್ಯಾರಿ? ಒಂದ್ ದಿವ್ಸ ಆ ಕೊಳಲ ಕೇಳ್ತಾಳ ರಾಧೆ, ಮನ್ಕೊಂಡಾಗ ಬಾಜುಕ್ ಇಟ್ಕೋತಾನ, ಹೊಂಟಂದ್ರ ಟೊಂಕದಾಗ ಇಟ್ಕೋತಾನ, ಆ ಗೋಗಳು ಕಾಯ್ಲಕ್ಕತ್ತಂದ್ರ ಬಾಯಾಗ ಇಟ್ಕೋತಾನ, ನಾರೇ ಕಟ್ಕೊಂಡು ಬಂದೀನಿ ನೀರು ಹೆಂಗ ಬಂದಿದಿ? ಆ ಗವಿಸಿದ್ದೇಶ್ವರ ಅದು ಹೇಳಿ ಕೇಳಿರಿಲ್ರಿ, ಸಿಗರೇಟ್ ಬಂದತಿ ಕೈಯಾಗ, ಮನ್ಯಾನ್ ಹೇಳ್ತಿ ಮಾಡ್ಕೊಂಡಕ್ಕೆ ಅದನ್ನ ತೆಗಿ ಅದನ್ನ ತೆಗಿ ಅಂತಳತ್. ಆ ಕೈಯಾನ್ ಸಿಗರೇಟ್ ಹೇಳ್ತತೆ, ನೀ ಕಟ್ಕೊಂಡು ಬಂದ ಅವನ ಜೋಡಿ ಇರ್ಲಾಕ ಬಂದದಿ, ನಾ ಇವನ್ ಜೋಡಿ ಬಂದ್ ಇವ್ನ್ ತಗೊಂಡ್ ಹೋಗ್ಲಕ್ ಬಂದಿನಿ ಅಂತ ಅದ್ ಹೇಳ್ತ.
ಹಂಗ ಈ ಕೊಳಲ ರಾಧಾಗ ಹೇಳ್ತತ್ತ. ರಾಧಾಗ ಮಕ್ಕೊಂಡಾಗ ಬಾಜುಕ್ ಇಟ್ಟುಕೊತಾನು, ಹೊಂಟಂದ್ರ ಟೊಂಕದಾಗ ಇಟ್ಟುಕೊತಾನು, ಆ ಗೋಗಳು ಮೆಸ್ಸು ಕಾಲಕ್ಕೆ ಬಾಯಾಗ ಇಟ್ಟುಕೊತಾನು. ನಿಂದ ಬಹಳ ದೊಡ್ಡದೈತಿ ಅಂತ ಯಾಕಂತಿ? ನನ್ ನೋಡು ಒಂದಿಟ್ಟು, ನಾ ಒಳಗ್ ಹೆಂಗದೀನಿ ಹೊರಗ್ ಹಂಗದೀನಿ, ಹೊರಗ್ ಹೆಂಗದೀನಿ ಒಳಗ್ ಹೆಂಗದೀನಿ, ಹಿಂಗ ಯಾವ ಇರ್ತಾನೋ ಪರಮಾತ್ಮ ಸದಾವಕಾಲ ಹಂತೆಲಿ ಇಟ್ಟುಕೊತಾನೆ, ಒಳಗು ಹೊರಗು.
ಒಳಗು ಹೊರಗು ಒಂದಾಗಿರಬೇಕು, ನಿತ್ಯದಿ ಅನುಭವ ಸಾಧಿಸಬೇಕು, ನಿತ್ಯದಿ ಅನುಭವ ಸಾಧಿಸಬೇಕು. ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ, ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ.
ಯಾರು ಇರ್ತಾರೋ ಅಂತ ಕೇಳಿದ್ರ ಯಾರು ತಿಳ್ಕೋತಾರ? ಅಕಸ್ಮಾತ್ ನಾನು ಇದೆಷ್ಟೆಲ್ಲ ನಂದು ನಾನೇ ಗಳಿಸಿನಿ, ನಂದು ನಾನೇ ಗಳಿಸಿನಿ ಅಂತ ತಕೊಂಡು ತೆಕ್ಕಿಗೆ ಬಿದ್ದ ನನ್ನ ಮನೆಯವ್ರಿಗೆ ಉಳಿಬೇಕು, ನನ್ನ ಹಿಂದ ಮಂದಿಗೆ ಉಳಿಬೇಕು, ಅಕಸ್ಮಾತ್ ಮೂರು ತಲೆಮಾರು ಕೂತು ತಿನ್ಬೇಕಂತ ಇಟ್ಕೋತೀನಿ. ಹೋಗೋ ಕಾಲಕ್ಕೆ ಏನಾರ ಬಿಡ್ತಾರನ್ರಿ? ಆಗಿನ ಕಾಲಕ್ಕ ಅಲ್ಲಿ ಅಜ್ಜಾದ ಕೂತಾರ, ಅವ್ರಿಗೆ ಗೊತ್ತಿರ್ಬೇಕು. ಈ ಕಿವ್ಯಾಗ ಇದನ್ನ ಹಾಕ್ತಾರಲ್ಲ, ಏನಂತೀರೋ ಮೂರು ಅಂತ ಕರೀತಾರ. ಮುದುಕ ತೀರ್ಕೊಂಡಿತ್ತು, ಗ್ವಾಡೆಗೆ ಕುಣಿಸಿದ್ರು, ಮುದುಕಳೆ ಮುಂದ್ ಬೋರ್ಯಾಡ್ ಅಳ್ತಿತ್ತ. ಅಳು ಕಾಲಕ್ಕೆ ಇನ್ನೇನು ಮುದುಕನ ಎತ್ತತಾರ ಅನ್ನೋಟ್ಟಿಗೆ ಮುದುಕಿನ ಎದರ ಮುರು ಕಡೆ ಹೋತಾವ. ಅಂತ ಗುಡ್ಡದಂತ ನನ್ನ ದೇವ್ರ ಹೊಂಟೈತಿ ಅಂತ ಮುದುಕಿ ಬಿಡ್ಲಿಲ್ಲ. ಅಕಸ್ಮಾತ್ ಮುರುವ ತೆಗಿಯತ್ತಂದ್ರ ಮುದುಕಿ ಕೋಡೆತ್ತ ಬೈತಾರ. ಮುದುಕಿ ಅಳ್ಳಕ್ ಚಾಲು ಮಾಡಿತ್ತು. ಏ ನನ್ನ ರಾಜ, ನೀ ಹೋಗೋ ಕಾಲಕ್ಕ ನಿನ್ನ ಕಿವ್ಯಾನ ಮುರುವ ನನ್ನ ಹಿರಿ ಮಗನಿಗೆ ತೊಡಿಸಿ ಹೋತನಂದಿದ್, ಹಂಗ ಹೊಂಟಿಲೋ ಅಂತೇಳಿ ಮುದುಕಳ. ಆ ಆರು ಸಂಗಡ ಭಾವರಿಲ್ಲ ನಾರಾಯಣ ನಾಮ ನೆರೆ ಭಾವುದಲ್ಲದೆ. ಆ ಹೊಂಡ್ಲೆಲ್ಲತ್ತದ ಮೂಲ ಹೊರ ತೆಗೆದ್ರತ್ತದ. ಆ ಅದಕ್ಕೆ ಹಾಡ್ರೆ ಗೌಡ್ರ, ಯಾರ ಹೊಲ ಯಾರ ಮನೆ, ಯಾವ್ದಪ್ಪ ನಮ್ಮ ಮನೆ ಸುಮ್ಮನೆ, ಇದೆಲ್ಲ ಸುಮ್ಮನೆ ಇರುವುದು ಶಿವನ ಮನೆ ಬೇರೆ ಐತದ. ಅದಕ್ಕ ಆ ಶಿವನ ಮನೆ ನಮಗ ಸಿಗಬೇಕಾಗಿತ್ರ ಇಲ್ಲಿ ಶಿವನಂಗ ವಾಗಸ್ಬೇಕಲ್ಲ ನಾವ್ ಇಲ್ಲಿ. ಮತ್ತೆ ಕ್ವಾಣೇಶ್ವರ ದೈತ್ಯನಂಗ ವಾಗಾಸ್ಲಕತ್ರಿ ಅಂದ್ರ ದಂಡ ಬಿದ್ದತ್ತಿ ಕ್ವಾಣಗುರದಾಗ, ಮುಂಡು ಬಿದ್ದತ್ತಿ ಪುಣ್ಯಾತ್ಮ ಮುಂಡುಗುನೂರದಾಗ, ಅವನ ಹೆಸರಾಗ್ಯಾವ. ಹಂಗ ಪರಿಸ್ಥಿತಿ ಆಗೋಕೆಂತನು ಪುಣ್ಯಾತ್ಮರೇ. ಅದಕ್ಕ ಹೇಳ್ತಾರಲ್ಲ, ಸಾಯ್ಬೇಕ್ರೆ ಶಾಣೆ ಡಾಕ್ಟರ್ ಕಾಯಾಗ ಸಾಯ್ಬೇಕಂತ ತಿಳ್ಕೊಂಡು. ಆ ಅಲ್ಲಿ ಕೊರೋನಾ ಆಗಿತ್ತು ಅಜ್ಜಗ ನೋಡ್ರಿ, ಎಷ್ಟೋ ಮಂದಿ ಜೆ ಸಿ ಬಿಲಿ ಎತ್ತಿ ಹೋಗದಾರ, ಮಂತ್ರಿಗಳಿದ್ದಾರ, ನಾಡ ಆಳ್ತಕ್ಕಂತ ದೊರೆಗಳು ಜೆ ಸಿ ಬಿಲಿ ಎತ್ತಿ ಹೋಗದಾರ. ಎಂತ ಪ್ರಸಂಗ ಬಂದಾಗ ನಾವೇನ್ ಮಾಡೋದೈತ್ರಿ? ಅದಕ್ಕ ಪುಣ್ಯಾತ್ಮರೇ ಕ್ವಾಣೇಶ್ವರ ದೈತನನ್ನ ಸಂಹಾರ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲರೂ ಬರ್ತಾರೆ, ಯಾರಿಗೆ ಸಾಧ್ಯ ಆಗಲಿಲ್ಲ. ಕೊನೆಗೆ ಪುಣ್ಯಾತ್ಮರೇ ವೀರ ಸೂರ ವೀರನಾಗಿರ್ತಕ್ಕಂಥ ಹುಟ್ಟುವಾಗಲೇ ಪುಣ್ಯಾತ್ಮರ ಕಳವಿ ನಾರಾಯಣ ಭವಿಷ್ಯವನ್ನ ಆ ಬುತ್ತಿ ಬಂಕಿ ಬುತ್ತಿಯೊಳಗೆ ವಿಸಬೆರೆಸಿರ್ತಕ್ಕಂಥ ಸಂದೇಶವನ್ನ ತಾಯಿ ಗರ್ಭದಾಗಿದ್ದಿರ್ತಕ್ಕಂಥ ಸಂದ ಹೇಳಿರ್ತಕ್ಕಂಥ ದೇವರು. ಏನು ಹೊರಗಿನ ಸುದ್ದಿ ಹೇಳಾರ್ದಿರ್ತದಂತ, ಒಳಗೆ ಕೆಸರನು ಏಳು ತಿಂಗಳದ ಏನು ಮಾಂಸದ ಮುದ್ದಿರ್ತದ ಅಂತ ಕೂಸು ಪುಣ್ಯಾತ್ಮರೇ ಅವಾಗ ಹೇಳ್ತದ, ನಿಮ್ಮಣ್ಣ ಮೋಸ ಮಾಡಾಕತ್ತಾನ, ನಿಮ್ಮಣ್ಣ ಮೋಸ ಮಾಡಾಕತ್ತಾನ, ಆ ಅಂತ ಮೋಸದ ಬಿಡ ಮುಟ್ಟಬೇಡ ಅಂತಕ್ಕಂತ ಅಂತ ಹೇಳಿದ ಮಗ ಇವತ್ತು ಪುಣ್ಯಾತ್ಮರೇ ದೈತನನ್ನ ಸಂಹಾರ ಮಾಡ್ಲಿಕ್ಕೆ ಬಂದಾನ, ದೈತನನ್ನ ಸಂಹಾರ ಮಾಡ್ಲಿಕ್ಕೆ ಬಂದಾನ. ಅಂತ ಕ್ವಾಣೇಶ್ವರ ದೈತನನ್ನ ಸಂಹಾರ ಮಾಡಿ ಈ ಭೂಮಿ ತಲೆ ಮೇಲೆ ಪುಣ್ಯಾತ್ಮರೇ ಕ್ವಾಣೂರ ಅಂತಕ್ಕಂತ ಹೆಸರು ಬರ್ಬೇಕಾಗಿತ್ತಂದ್ರ ಆ ದೈತನನ್ನ ಸಂಹಾರ ಮಾಡಿದ ಸಲುವಾಗಿ ಒಮ್ಮೆ ನೀರ್ ಜಗ್ಗಿದಂದ್ರ ಹೊಳ್ಯಾನ್ ನೀರ್ ಗಪ್ಪ ಹಾಕಿದತ್ತ. ಒಬ್ಬೊಬ್ಬ ಇಪ್ಪತ್ ಇಪ್ಪತ್ತು ರೊಟ್ಟಿ ತಿಂತಿದ್ರು. ಒಂದೆರಡು ಊರಿಗೆ ಕರೆಸಿರತ್ತ ತಪಘಾಟಾಗಿ ಅಂದ್ರತ್ತ ರೊಕ್ಕ ಏನೊಂದ್ ಸಾವಿರ ತಗೋರ್ಕರ ಊಟ ನಿಮ್ ಕಡೆನ ಮುಗಿಸ್ಕೊಂಡ್ ಬರ್ರಿ ಅಂದ್ರ. ಮತ್ ಹಂಗೆಲ್ಲರಿ ಒಬ್ಬೊಬ್ಬ ಇಪ್ಪತ್ ರೊಟ್ಟಿ ತಿತ್ತಿದಂದ್ರ ಈ ಇಪ್ಪತ್ ರೊಟ್ಟಿಯಾಗ ಒಂದ್ ತಿಂಗಳು ಮಾಡೋ ಮಂದಿ ಐತಿ. ಯಾಕಂದ್ರ ಬ್ರೆಡ್ ಬಿಸ್ಕಟ್ ಚಾ ಚಪಾತಿ, ಬ್ರೆಡ್ ಬಿಸ್ಕಟ್ ಚಾ ಚಪಾತಿಗೆ ಬಂದ್ ಬಿಟ್ಟಿದ್ರಿ. ಆ ಅದಕ್ಕ ನೋಡ್ರಿ ಬೇಕಾರ ಇವೆಲ್ಲ ಪಿಂಟಿ ವಂಕಿ ಕೆಂಕಿ ಅಂತ ತಿಳ್ಕೊಂಡು ಹೆಸರು ಎಂತ ಹೋದಾತಿರ್ ನಾವು. ಹೆಸರು ಇಡಾಗ ಮಂದಾಕಿನೇ ಅಂತ ಇಡ್ತಾರ, ಮುಂದ್ ಹೋದ ಬಳಿಕ ಮಂದಿ ಮಂದಿ ಅಂತ ಕರೀತಾರ. ಕರೀತಾರಿಲ್ರಿ? ಆ ಹುಡುಗರೆಲ್ಲ ದೊಡ್ಡ ಆಗಿರ್ತಾವ, ಓಣ್ಯಾಗ ಆಡ್ತಿರ್ತಾವ, ಅಯ್ಯ ಯಾರು ಮಕ್ಳು ಮಂದಿ ಮಕ್ಳು ಮಂದಿ ಮಕ್ಳು ಎಲ್ಲ ಕತ್ತಾರ. ಅದ್ ಮುಂದ್ ಮಂದಾಕಿನೇ ಹೋಗ್ತೈತಿ ಮನಿ. ಅದಕ್ಕ ನಾವು ಪುಣ್ಯಾತ್ಮರೇ ಭಗವಂತನ ನಾಮಗಳ ಹೆಸರಿಡೋದು. ಆ ಅಂತ ದೈತ್ಯ ರಾಕ್ಷಸಿ ಗುಣವನ್ನು ಹೋಗಬೇಕಾಗಿತ್ತಂದ್ರ ನಮ್ಮಲ್ಲಿ ಏನಾಗ್ಬೇಕಾಗಿತ್ತು ಅಂತ ಕೇಳಿದ್ರ ನಾವು ಪುಣ್ಯಾತ್ಮರ ಸಾತ್ವಿಕ ಆಹಾರ ತಿನ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಸಾತ್ವಿಕವಾಗಿರ್ತಕ್ಕಂಥ ಜನರ ಸಂಘದೊಳಗಿರ್ಬೇಕು. ಆ ಸಾತ್ವಿಕವಾಗಿರ್ತಕ್ಕಂಥ ಜನರ ಸಂಘದೊಳಗಿದ್ದೆ ಅಂದ್ರ ನಿನಗೂ ಸಾತ್ವಿಕ ಗುಣಗಳು ಬರ್ತಾವ. ನೀವೆಲ್ಲ ಪುಣ್ಯಾತ್ಮರು ನೋಡ್ರಿ ಎಷ್ಟು ಕೂಡ್ರಾಕ್ ಜಾಗ ಸಾಲವಾದ. ನಾ ಬಂದ್ ಇವತ್ತು ನಾಲ್ಕೈದು ದಿವ್ಸ ನಾಲ್ಕು ದಿವ್ಸ ಹಾಕೊಂಡ್ರೆ ಇಷ್ಟು ನಾಲ್ಕು ದಿವ್ಸ ಏನೋ ತೊಂದರೆ ಇದ್ರು ಕೂಡ ನಿನ್ನೆ ಬಹುತೇಕ ಪುಣ್ಯಾತ್ಮರ ಹನ್ನೊಂದುವರೆ ಆಗಿದೆ. ಆದ್ರೂ ಕೂಡ ಯಾರು ಬಿಟ್ಟಿಲ್ಲ, ಕೇಳ್ಬೇಕೇನು ಕಿವಿ ತಯಾರಾಗ್ಯಾವಲ್ಲ. ಇದು ಭಾಗ್ಯ ಪುಣ್ಯಾತ್ಮರೇ. ಹಾ ಇದು ಭಾಗ್ಯ. ನಮ್ಮ ವತಿಯಿಂದ ನಿಮಗ ಅನಂತ ಧನ್ಯವಾದಗಳು ಹೇಳ್ತೀವಿ ಪುಣ್ಯಾತ್ಮರೇ. ಕೇಳೋರ್ ಬೇಕಾಗ್ಯಾರ, ಅದು ಅದ್ರೊಳಗೆ ಇವ್ರು ಬೇಕಾಗ್ಯಾರ ಕೇಳಾಕ. ನಿಮ್ದೇನ್ ಮಾಡುದು, ನೀವೆಲ್ಲ ಕಟ್ಟಿ ಮೇಲೆ ಕುಂಡ್ರ ತಂಬ ಕೈ ಹೊಡ್ಕೊಂಡ್ ಆ ಒಟ್ಟ ಬಿಡುದಿಲ್ಲ ಆಣಿ ಮಾಡಿ ಹೇಳ್ತೈತಿ ಮೂರು ಸಲ ಬಡದು. ಹಾ ಯಾಕೆ ಬಡಿತೀರಿ ಹೇಳ್ರಿ? ಅದೇ ಅದಕ್ಕ ಇರ್ಲಿ. ಅದಕ್ಕ ನಾನು ಎಷ್ಟೇ ಹೇಳ್ತೇನೆ ನಿಮ್ಗ, ಬಹಳ ಜನ ಸೇರಿರಿ, ಏನ ಮಾಡ್ರಿ, ನಿಮ್ ಮಕ್ಕಳ ಮುಂದೆ ಏನ್ ಇರಬಾರ್ದು. ನಿಮ್ಮ ಸಾತ್ವಿಕ ಬದುಕನ್ನ, ಸಾತ್ವಿಕ ಗುಣವನ್ನ ಮಕ್ಕಳಿಗೆ ಕಲಿಸ್ಕೊಟ್ರೆ ಅದೇ ದೊಡ್ಡ ಆಸ್ತಿ ಆಗ್ತದೆ. ಅದಕ್ಕೆ ಅವೆಲ್ಲ ಶುದ್ಧೀಕರಣ ಮಾಡೋ ಸಲುವಾಗಿನ ಪುರಾಣ ಪ್ರವಚನಗಳು ಹಚ್ತಕ್ಕಂಥ ಉದ್ದೇಶಗಳು ಪುಣ್ಯಾತ್ಮರೇ. ಆ ನಾವು ಪುಣ್ಯದ ಕೆಲಸ ಏನಾತ ಕೇಳಿದ್ರೆ ಪುಣ್ಯಾತ್ಮರೇ, ಅಕಸ್ಮಾತ್ ರಸ್ತೆಯಲ್ಲಿ ಮುಳ್ಳು ಬಿದ್ದಿತ್ತಂದ್ರ ಅದನ್ನ ದಾಟಿ ಹೋದ ಅಂದ್ರ ಬುದ್ಧಿವಂತ ಅಂತ ಕರೀತಾರ, ಅದನ್ನ ತೆಗೆದು ಬದಿಗಿಟ್ಟು ಹೋದ ಅಂದ್ರ ಹೃದಯವಂತ ಅಂತ ಕರೀತಾರ. ನಮ್ಮ ಮಕ್ಕಳು ಬುದ್ಧಿವಂತರಾಗ್ಬೇಕು, ಹೃದಯವಂತರಾಗ್ಬೇಕ್ರಿ.
ಆ ಅದಕ್ಕೆ ಬರಿತಾರ ಪುಣ್ಯಾತ್ಮರೇ, ಹಣದ ಹರಿವಿನಲ್ಲಿ ಬೆಳೆಸಿದ ಮಕ್ಕಳು ಶ್ರೀಮಂತರಾಗುತ್ತಾರೆ, ಬಡತನ ಬೇಗುದಿಯಲ್ಲಿ ಬೆಳೆಸಿದ ಮಕ್ಕಳು ಮಾನವರಾಗುತ್ತಾರೆ. ಮಕ್ಕಳು ಶ್ರೀಮಂತರಾಗೋದು ಬೇಕಾಗಿಲ್ಲ, ಮಾನವರಾಗ್ತಕ್ಕಂಥ ಮಕ್ಕಳು ಬೇಕಾಗ್ಯಾವ. ಅಂತ ಪುಣ್ಯಾತ್ಮನ ಮಗನನ್ನ ತಾಯಿ ಸ್ವರವ ಹಡೆದಿರ್ತಕ್ಕಂಥದ್ದು ಈ ಜಗತ್ತಿನ ದೈತ್ಯರನ್ನ ಸಂಹಾರ ಮಾಡ್ಲಿಕ್ಕೇನೆ ಪರಮಾತ್ಮವನ್ನು ಕಳಿಸಿಕೊಟ್ಟಾನ. ಮತ್ತೆ ನಾಳೆ ಆ ವಿಷಯ ನಾವೆಲ್ಲರೂ ಚಿಂತನೆ ಮಾಡುವಂತಕ್ಕಂಥ ಮಾತೇಳಿ ನಿಮಗೆಲ್ಲ ಒಳ್ಳೆಯದು.